ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ನವರಾತ್ರಿಗೆ ಅಂತ ಒಂದು ಅದ್ಭುತವಾದಂಥ ನೆಕ್ಲೆಸನ್ನು ತೊಗೊಂಡಿನಿ. ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇದ್ದೀರಲ್ಲ. ಫುಲ್ ಸ್ಟೋನ್ ಇದೆ, ಒಂಥರ ಕಮಲ ಥರ ಇದೆ, ಸಕ್ಕತ್ತಾಗಿದೆ. ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ, ಆ ಕಡೆ ಈ ಕಡೆ ಪರ್ಲ್ ಸ್ಟೋನ್ ಹಾಕಿದ್ದಾರೆ, ಮತ್ತು ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ನಾವೇ ಕೊಡ್ತೀವಿ. ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಅದ್ಭುತವಾದಂಥ ಇಯರಿಂಗ್ಸ್ ಸ್ನೇಹಿತರೆ, ಬೊಂಬಾಟಾಗಿದೆ. ಇದಕ್ಕೆ ಬ್ಯಾಂಗಲ್ ಫ್ರೀ ಇದೆ. ನೋಡಿ, ಎಷ್ಟು ಚೆನ್ನಾಗಿದೆ ಬ್ಯಾಂಗಲ್ಲು. 2.4, 2.6, 2.8, ಯಾವ ಬ್ಯಾಂಗಲ್ ಆದರೂ ತೊಗೋಬೋದು. ನಿಮಗೆ ಸೈಜ್ ಏನಿರುತ್ತೆ ಅದಕ್ಕಿಂತ ಒಂದು ಸೈಜ್ ಜಾಸ್ತಿ ತಗೊಳ್ಳಿ ಅಂತ ಹೇಳ್ತೀನಿ. ನೋಡ್ತಾ ಇದ್ದೀರಲ್ಲ, ನಕ್ಲೆಸ್ಸು ವಿತ್ ಬ್ಯಾಂಗಲ್ಲು, ಇಯರಿಂಗ್ಸು ಮೂರು ಸೇರಿ ಇವತ್ತು 500 ಆಫರಲ್ಲಿ ಕೊಡ್ತಾ ಇದ್ದೀವಿ. ಈ ಥರ ಪ್ರತಿ ದಿವಸ ಆಫರ್ಗಳು ಸಿಗಲ್ಲ ಸ್ನೇಹಿತರೆ. ಆಫರ್ ಬಂದಾಗ ಪಟ್ಟಂತ ಪರ್ಚೇಸ್ ಮಾಡಿಬಿಡಿ. ಯಾಕೆ ಅಂತ ಹೇಳಿದ್ರೆ ಈ ಥರ ಆಫರ್ಗಳು ವರ್ಷಕ್ಕೊಂದೇ ಸಾರಿ ಬರೋದು. ಅದು ಕೂಡ 500 ಡೇ ಅಂತ ಒಂದೇ ದಿವಸದ ಆಫರು. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಮತ್ತು ಇವೆಲ್ಲನೂ 2 ಇಯರ್ಸ್ ವಾರಂಟಿ ಇರುವಂತಹ ಒಂದು ಸೆಟ್ಗಳು. ನೋಡ್ತಾ ಇದ್ದೀರಲ್ಲ, ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಮತ್ತೆ ತುಂಬ ಅಂದರೆ ತುಂಬಾನೇ ರೇರ್ ಕಲರು. ಎಸ್ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಇದು ಒಂಥರ ನೇವಿ ಬ್ಲೂ ಅಂತ ಹೇಳ್ಬೋದು. ಸಖತ್ತಾಗಿದೆ, ಬೊಂಬಾಟಾಗಿದೆ ನೆಕ್ಲೆಸ್. ನೋಡ್ತಾ ಇದ್ದೀರಲ್ಲ, ದಪ್ಪದು ನೇವಿ ಬ್ಲೂ ಸ್ಟೋನನ್ನು ಹಾಕಿದ್ದಾರೆ. ನಂತರ ಸುತ್ತಲೂ ವೈಟ್ ಸ್ಟೋನ್ ಇದೆ. ಮತ್ತು ಮೇಲ್ಗಡೆ ಒಂದು ಸ್ಟಾರನ್ನು ಹಾಕಿದ್ದಾರೆ. ಮತ್ತು ಫೆದರ್ ಟೈಪಲ್ಲಿ ಸ್ಟೋನಲ್ಲೇ ಒಂದು ಬ್ಯೂಟಿಫುಲ್ ಆಗಿರುವಂಥ ನೆಕ್ಲೆಸನ್ನು ಮಾಡಿದ್ದಾರೆ. ಅದಕ್ಕೆ ತಕ್ಕನಾಗಿರುವಂಥ ಇಯರಿಂಗ್ಸ್ ಇದೆ ನೋಡಿ. ಡಾರ್ಕ್ ಬ್ಲೂದೇನೆ ಒಂದು ಸ್ಟೋನನ್ನು ಹಾಕಿ ಸುತ್ತಲೂ ವೈಟ್ ಸ್ಟೋನು, ಮೇಲ್ಗಡೆ ಸ್ಟಾರು. ಇದೆಲ್ಲನೂ ಪುಷಪ್ ಟೈಪ್ ಇರುತ್ತೆ, ಥ್ರೆಡ್ ಟೈಪ್ ಇರೋದಿಲ್ಲ ಸ್ನೇಹಿತರೆ ಇಯರಿಂಗ್ಸು. ಇದೆಲ್ಲ 2 ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. ಬ್ಯೂಟಿಫುಲ್ ಆಗಿದೆ. ಏಡಿ ಸ್ಟೋನನ್ನು ಹಾಕಿದ್ದಾರೆ, ಸಖತ್ ಸ್ಟೋನನ್ನು ಹಾಕಿದ್ದಾರೆ. ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇವತ್ತು ನವರಾತ್ರಿಯ 5ನೇ ದಿವಸ ಆಫರಲ್ಲಿ ಇದನ್ನು ಜಸ್ಟ್ ಜಸ್ಟ್ 500ಗೆ ಕೊಡ್ತಾ ಇದ್ದೀವಿ. ಇವತ್ತು ನವರಾತ್ರಿ 5ನೇ ದಿನನ 500 ಡೇ ಅಂತಲೇ ಆಚರಣೆ ಮಾಡ್ತಿದ್ದೀವಿ. ಸೊ ಇವತ್ತು ತೋರಿಸುವಂಥ ಎಲ್ಲ ಸೆಟ್ಗಳು ಕೂಡ 500. ಇದರಲ್ಲಿ ಡಾರ್ಕ್ ಮೆರೂನ್ ಬೇಕಂದ್ರೂ ಸಿಗುತ್ತೆ, ಮತ್ತು ಪಿಂಕ್, ಲೈಟ್ ಪಿಂಕ್ ಸ್ಟೋನ್ ಬೇಕಂದ್ರೂ ಸಿಗುತ್ತೆ ಸ್ನೇಹಿತರೆ. ಯಾವ್ದು ಬೇಕು ಅಂತ ಸ್ಕ್ರೀನ್ಶಾಟ್ ಕಳಿಸಿ ಆರ್ಡ್ರ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂತಹ 2 ಗ್ರಾಮ್ ಗೋಲ್ಡ್ದು ಸ್ಟೋನ್ ಒಂದು ನಕ್ಲೆಸ್ ಕಮ್ ಜುಮ್ಕಾನ ತೊಗೊಂಬಂದಿನಿ. ಇದು ಇಯರಿಂಗ್ಸ್ ಎಲ್ಲ ಸ್ನೇಹಿತರೆ, ಜುಮ್ಕಾ ನೆನಪಲ್ಲಿರಲಿ. ನೋಡ್ತಾ ಇದ್ದೀರಲ್ಲ, ಸ್ಟೋನ್ ಕ್ವಾಲಿಟಿ ಎಷ್ಟು ಅದ್ಭುತವಾಗಿದೆ ಅಂದರೆ ಇದೆಲ್ಲ ಫಸ್ಟ್ ಕ್ವಾಲಿಟಿ ಸ್ಟೋನ್ ನೆಕ್ಲೆಸ್ ಅಂತ ಹೇಳ್ಬೋದು. ಮೇಲ್ಗಡೆ ಲಕ್ಷ್ಮಿ ಇದ್ದಾರೆ, ಕೆಳಗಡೆ ಬಂದ್ಬಿಟ್ಟು ಜುಮ್ಕಾ. ಆ ಕಡೆ ಈ ಕಡೆ ಒಂದು ಡಾರ್ಕ್ ಪಿಂಕ್ ಸ್ಟೋನ್ ಇದ್ರೆ ಕೆಳಗಡೆ ಮಧ್ಯದಲ್ಲಿ ಗ್ರೀನ್ ಸ್ಟೋನ್ ಇದೆ. ಕೆಳಗಡೆ ಗುಚ್ಚ ಟೈಪು, ಸಿಲಿಂಡರ್ ಟೈಪ್ದು ಪರ್ಲನ್ನು ಹಾಕಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿದೆ. ವೈಟು, ಗ್ರೀನು, ಪಿಂಕ್ ಸ್ಟೋನಲ್ಲಿ ಮಾಡಿದ್ದಾರೆ. ಲಕ್ಷ್ಮಿ ಪೆಂಡೆಂಟ್ ಇರುವಂತಹ ನೆಕ್ಲೆಸ್ಸು ಹಾಕೊಂಡ್ರೆ ಮಾತ್ರ ಅದ್ಭುತವಾಗಿ ಕಾಣಿಸುತ್ತೆ. ಇದೆಲ್ಲಾನು ತುಂಬಾ ಕಾಸ್ಟ್ಲಿ ಇದೆ ಸ್ನೇಹಿತರೆ, ₹800 ಇದೆ ನೆಕ್ಲೆಸ್ಸು. ಇದನ್ನು ಇವತ್ತು ಏನು 500 ಡೇ ಆಫರಲ್ಲಿ ಕೊಡ್ತಾ ಇದ್ದೀವಿ. ನವರಾತ್ರಿ ಒಂದು ಆಫರಲ್ಲಿ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಜಸ್ಟ್ 500 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇನ್ನು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂತಹ ನಕ್ಲೆಸ್ಗಳನ್ನು ತೊಗೊಂಬಂದಿನಿ. ಎಸ್ ಸ್ನೇಹಿತರೆ, ನವರಾತ್ರಿಯ ಐದನೇ ದಿನಕ್ಕೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ದಿನವನ್ನು ನಾವು 500 ಡೇ ಅಂತಲೇ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ತೋರಿಸುವಂಥ ಸೆಟ್ಗಳನ್ನು ಜಸ್ಟ್ 500 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಹಾಗಾದರೆ ಈ ಸೆಟ್ 500 ರೂಪಾಯಿ ಅಂತಿದ್ದೀರಾ? ಇಲ್ಲ ಸ್ನೇಹಿತರೆ, ಎರಡು ಸೆಟ್ಗೆ 500 ರೂಪಾಯಿ. ಈ ಥರ ಆಫರ್ ಎಲ್ಲೂ ಸಿಗಲ್ಲ. ಪಟಾಪಟ ಅಂತ ಪರ್ಚೇಸ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಪೆಂಡೆಂಟ್ ಹೆಂಗಿದೆ ಅಂತ. ಡಾರ್ಕ್ ಗ್ರೀನ್ಗೆ ಸುತ್ತಲೂ ವೈಟ್ ಸ್ಟೋನ್ ಇದೆ. ಇದು ಡಾರ್ಕ್ ಪಿಂಕ್ಗೆ ಸುತ್ತಲೂ ವೈಟ್ ಸ್ಟೋನ್ ಇದೆ. ಮತ್ತು ವಿತ್ ಇಯರಿಂಗ್ಸ್ ಬರ್ತಾ ಇದೆ. ಅದೇ ಥರ ಸ್ಟೋನ್ ಇಯರಿಂಗ್ಸೇ ಆಗಿರುತ್ತೆ. ಮತ್ತು ಇದರಲ್ಲಿ ಇನ್ನೊಂದೇನೆಂದರೆ, ಇದು ಥ್ರೆಡ್ ಟೈಪ್ ಅಲ್ಲ, ಪುಷಪ್ ಟೈಪು. ಮತ್ತು ಎಕ್ಸ್ಟ್ರಾ ಚೈನನ್ನು ನೋಡ್ತಾ ಇರ್ಬೋದು. ಪಟ್ಟಿ ಚೈನು ಬೊಂಬಾಟ್ ಆಗಿದೆ ಸ್ನೇಹಿತರೆ. ಕ್ರೀಮಿಶ್ ಪಾಲಿಶ್ ಇದೆ. ನೀವು ಏನೇ ಮಾಡಿದ್ರು ಡ್ಯಾಮೇಜ್ ಆಗಲ್ಲ, ಕಲರ್ ಶೇಡ್ ಆಗಲ್ಲ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಅದ್ಭುತವಾಗಿದೆ ಅಂತ. ಬ್ಯಾಕ್ ಚೈನು ಕೂಡ, ಬ್ಯಾಕ್ ದಾರನೂ ಕೂಡ ಫ್ರೀ ಆಫ್ ಕಾಸ್ಟ್ ಬರುತ್ತೆ. ಸಖತ್ತಾಗಿದೆ. Two sets just 500. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. 2 ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇರುತ್ತೆ. ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ನಕ್ಲೆಸ್ನ ತಗೊಂಡಿನಿ. ಎಸ್ ಸ್ನೇಹಿತರೆ, ಕ್ರೀಮಿಶ್ ನಕ್ಲೆಸ್ ವಿತ್ ಸ್ಟೋನ್ಸ್ ಅಂತಲೇ ಹೇಳ್ಬೋದು. ಇವತ್ತು ಬಂದು ನವರಾತ್ರಿಯ ಐದನೇ ದಿನ. ಸೊ ಹಾಗಾಗಿ ಇವತ್ತಿನ ದಿನವನ್ನು ನಾವು 500 ಡೇ ಅಂತಲೇ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ತೋರಿಸುವಂಥ ಎಲ್ಲ ಸೆಟ್ಗಳನ್ನು ಜಸ್ಟ್ 500 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಈ ಸೆಟ್ ನೋಡ್ತಾ ಇರ್ಬೋದು. ಆ್ಯಕ್ಚುಲ್ ರೇಟ್ ಬಂದು 750, ಬಟ್ ಆದರೆ ಇವತ್ತು ಜಸ್ಟ್ 500 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಎಲ್ಲನೂ ಕೂಡ ಸ್ಟೋನು, ಫಸ್ಟ್ ಕ್ವಾಲಿಟಿ ಸ್ಟೋನು. ಎಷ್ಟು ಚೆನ್ನಾಗಿದೆ ನೋಡಿ. ಫಸ್ಟ್ ಗ್ರೀನ್ ಇದೆ, ಆಮೇಲೆ ಪಿಂಕ್ ಇದೆ, ಆಮೇಲೆ ವೈಟ್ ಸ್ಟೋನ್ ಇದೆ. ಡ್ರಾಪ್ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ. ಫಿನಿಶಿಂಗ್ ನೋಡಿ ಸ್ನೇಹಿತರೆ, ಅದ್ಭುತವಾದಂಥ ಫಿನಿಶಿಂಗು. ಪಾಲಿಶ್ ನೋಡಿ, ಮಿರಮಿರ ಅಂತ ಪಾಲಿಶೇ ಮಿಂಚ್ತಾ ಇದೆ. ಮತ್ತು ಸ್ಟಾರ್ ಸ್ಟೋನ್ಗಳನ್ನು ಹಾಕಿದ್ದಾರೆ. ಗ್ರೀನ್ ಮತ್ತು ಪಿಂಕ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ. ಅದಕ್ಕೆ ಕೊಟ್ಟಿರೋಂಥ ಇಯರಿಂಗ್ಸ್ ನೋಡಿ, ಎಷ್ಟು ಅದ್ಭುತವಾಗಿದೆ. ಇವೆಲ್ಲ ಕಾಪರ್ ಬೇಸ್ಡ್ ನಕ್ಲೆಸ್ ಮತ್ತು ಇಯರಿಂಗ್ಸ್ ಸ್ನೇಹಿತರೆ. ಮೆಟೀರಿಯಲ್ ಕಾಪರ್ದು. ಸೊ ಹಾಗಾಗಿ ಡ್ಯಾಮೇಜ್ ಆಗೋದು, ಕಲರ್ ಶೇಡ್ ಆಗುವಂಥ ಒಂದು ಚಾನ್ಸಸ್ಸೇ ಇಲ್ಲ. ಮತ್ತು ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಇವೆಲ್ಲ ಒನ್ ಡೇ ಆಫರ್ ಆಗಿರುತ್ತೆ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸ್ ಕಮ್ ಚೋಕರನ್ನು ತಗೊಬಂದಿದ್ದೀನಿ. ಎಸ್ ಸ್ನೇಹಿತರೆ, ಇದನ್ನು ನಕ್ಲೆಸ್ ಥರನೂ ಯೂಸ್ ಮಾಡ್ಬೋದು, ಚೋಕರ್ ಥರನೂ ಯೂಸ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ಅಂತ. ಲಕ್ಷ್ಮಿ ಫೇಸನ್ನು ನೋಡಿದ್ರೆ ಗೊತ್ತಾಗುತ್ತೆ, ಕಾರ್ವಿಂಗ್ ವರ್ಕ್ ಎಷ್ಟು ಚೆನ್ನಾಗಿದೆ. ವರ್ಕ್ಮ್ಯಾನ್ಶಿಪ್ ಅಂತೂ ಬೊಂಬಾಟ್ ಆಗಿದೆ. ಕೆಳಗಡೆ ನೋಡ್ತಾ ಇರ್ಬೋದು, ದಪ್ಪ ದಪ್ಪ ಕ್ರಿಸ್ಟಲ್ ಬೀಡ್ಸ್ನ ಹಾಕಿದ್ದಾರೆ. ಅದು ಕೂಡ ಮೆರೂನ್ ಕ್ರಿಸ್ಟಲ್ ಆಗಿರೋದಂತೆ ಎದ್ದು ಕಾಣಿಸ್ತಿದೆ. ಮೇಲ್ಗಡೆ ನೋಡ್ತಾ ಇರ್ಬೋದು, ಏನು ಫ್ಲವರನ್ನು, ಅಂದರೆ ಕಮಲನ ಸ್ಟೋನಲ್ಲೇ ಮಾಡಿದ್ದಾರೆ. ಮತ್ತು ಸುತ್ತಲೂ ಆ ಕಡೆ ಈ ಕಡೆ ಲಕ್ಷ್ಮಿ ಸುತ್ತಲೂ ಸ್ಟೋನಲ್ಲಿ ಆರ್ಚನ್ನು ಮಾಡಿದ್ದಾರೆ. ಸಖತ್ತಾಗಿದೆ. ಮತ್ತು ಪೀಕಾಕ್ಗಳನ್ನು ಜೋಡಿಸಿದ್ದಾರೆ. ಸಖತ್ತಾಗಿದೆ ಅಲ್ಲ? ನೋಡಿ, ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ. ನೆಕ್ಲೆಸ್ ಥರ ಮಾಡ್ಕೊಳ್ಳೋರು ಪಟ್ಟಿ ಚೈನನ್ನು ಯೂಸ್ ಮಾಡಲಿ ಅಂತ ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ. ಲಾಂಗ್ ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ. ಸೊ ಮತ್ತು ಅದಕ್ಕೆ ಇಯರಿಂಗ್ಸು ಕೂಡ ಬರ್ತಿದೆ. ಸಖತ್ತಾಗಿದೆ. ಈ ನೆಕ್ಲೆಸ್ ಎಲ್ಲನೂ ತುಂಬಾ ಕಾಸ್ಟ್ಲಿ ಇದೆ. ಇದೆಲ್ಲ ಪ್ಯೂರ್ ಕಾಪರ್ ಸೆಟ್ಟು. ಸೊ ಹಾಗಾಗಿ ಡ್ಯಾಮೇಜ್ ಆಗೋದು, ಕಲರ್ ಶೇಡ್ ಆಗೋದು ಆ ತರಹ ಚಾನ್ಸಸ್ಸೇ ಇಲ್ಲ. ರೇಟ್ ಕೇಳೋದಾದರೆ, ಇವತ್ತು ನವರಾತ್ರಿಯ ಒಂದು ಫಿಫ್ತ್ ಡೇ ಆಗಿರೋದ್ರಿಂದ 500 ಡೇ ಅಂತ ಆಚರಣೆ ಮಾಡ್ತಿದ್ದೀವಿ. ಹಾಗಾಗಿ ಕೇವಲ 500 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇವೆಲ್ಲನೂ ಒನ್ ಡೇ ಆಫರ್ ಆಗಿರುತ್ತೆ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇರುತ್ತೆ. ನೋಡ್ತಾ ಇದ್ದೀರಲ್ಲ, ಸ್ನೇಕ್ ಡಿಸೈನ್ದು ರಾಣಿ ಗೋಲ್ಡಲ್ಲಿ ವಾಟರ್ ಪ್ರೂಫ್ ಒಂದು ಚೈನನ್ನು ತುಂಬ ಜನ ಕಸ್ಟಮರ್ ಕೇಳ್ತಾ ಇದ್ರಿ. ತುಂಬ ಆಲ್ಮೋಸ್ಟ್ 6 ತಿಂಗಳೇ ಆಗೋಯ್ತು ಈ ಚೈನ್ ಬಂದು. ಬಟ್ ಮತ್ತೆ ಇವಾಗ ನವರಾತ್ರಿ ಆಫರ್ಗೆ ಬಂದಿದೆ ಅಂದರೆ ನಿಜವಾಗ್ಲೂ ಖುಷಿ ಪಡಬೇಕು ಸ್ನೇಹಿತರೆ. ಸಖತ್ತಾಗಿದೆ ಕ್ವಾಲಿಟಿ. ನಿಜವಾಗ್ಲೂ ಇವಾಗಿರೋ ಚಿನ್ನದ ರೇಟ್ಗೆ ಚಿನ್ನದ ಮೇಲೆ ತಲೆ ಮೇಲೆ ಹೊಡೆದಂಗಿದೆ. ಚಿನ್ನನೇ ಅನ್ನೋ ಥರ ಕಾಣಿಸುತ್ತೆ. 24 ಇಂಚ್ ಬರುತ್ತೆ. ನೀವು ಯಾವುದೇ ನೀರಲ್ಲಿ ಹಾಕಿ ತೊಳೆದ್ರೂ ಕೂಡ ಏನೂ ಆಗಲ್ಲ. ಬಟ್ ಆದರೆ ನೆನಪಲ್ಲಿರಲಿ, ಸೋಪ್ ವಾಟ್ರು ಮತ್ತು ಪರ್ಫ್ಯೂಮ್ಗೆ ಹಾಕಬೇಡಿ. ಸಾಕಷ್ಟು ಕಸ್ಟಮರ್ಗೆ ಇದೇ ಪ್ರಾಬ್ಲಮ್. ಏನಂದರೆ, ನೀರಿಗೆ ಹಾಕಿ ವಾಶ್ ಮಾಡಿ ಅಂದ ತಕ್ಷಣ ಸೋಪ್ ವಾಟ್ರಿಗೆ ಹಾಕ್ಬೋದು ಅಂದ್ಕೊಳ್ತೀರಾ. ಇಲ್ಲ ಸ್ನೇಹಿತರೆ. ಸಾಕಷ್ಟು ಜನ ಇನ್ನೊಂದೇನು ಅನ್ಕೊತಾರೆ ಅಂದರೆ, ಪಂಚಲೋಹ ಆದರೆ ಸೋಪ್ ವಾಟ್ರಿಗೆ ಹಾಕ್ಬೋದು ಅಂತ. ನಾನು ಹೇಳ್ತಾ ಇದ್ದೀನಿ ಕೇಳಿ, ಚಿನ್ನದ ಪಾಲಿಶ್ ಆಗಿರೋಂಥ ಯಾವುದೇ ಒಂದು ಚೈನನ್ನು ಕೂಡ ನೀವು ಸೋಪ್ ವಾಟ್ರಂಗೆ ಹಾಕೋಂಗಿಲ್ಲ. ಇನ್ ಕೇಸ್ ಹಂಗೆ ಸೋಪ್ ವಾಟ್ರಿಗೆ ಬಿದ್ದರೂ ಹಾಳಾಗಲ್ಲ ಅಂದರೆ ಅದು ನಿಮ್ಮ ಚರ್ಮವನ್ನು ಹಾಳು ಮಾಡುತ್ತೆ. ನೆನಪಲ್ಲಿರಲಿ, ಹೆವಿ ಕೆಮಿಕಲ್ಸನ್ನು ಯೂಸ್ ಮಾಡಿರ್ತಾರೆ. ಬಟ್ ಆದರೆ ನಾವು ಇವತ್ತು ಕೊಡ್ತಾ ಇರೋದು ಬ್ರ್ಯಾಂಡೆಡ್ 2 ಇಯರ್ಸ್ ವಾರಂಟಿ ಇರುವಂತಹ ರಾಣಿ ಗೋಲ್ಡ್ ಚೈನನ್ನು. ಅದು ಕೂಡ 24 ಇಂಚಸ್ದು ಜಸ್ಟ್ ಜಸ್ಟ್ 500ಗೆ ಕೊಡ್ತಾ ಇದ್ದೀವಿ. ಇದು one day offer, Navratri fifth day offer, 500 day ಅಂತ ಆಚರಣೆ ಮಾಡ್ತಾ ಇರೋದ್ರಿಂದ ಮಾತ್ರ. ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನಮಸ್ಕಾರ. ನವರಾತ್ರಿಯ ಐದನೇ ದಿನಕ್ಕೆ ಎಲ್ಲರಿಗೂ ಕೂಡ ಸ್ವಾಗತ ಸ್ನೇಹಿತರೆ. ಇವತ್ತು ಐದನೇ ದಿವಸದ ಎಲ್ಲ ಸೆಟ್ಗಳನ್ನು ಕೂಡ 500 ಡೇ ಅಂತ ನಾವು ಆಚರಣೆ ಮಾಡ್ತಿದ್ದೀವಿ. ಇವತ್ತು ನೀವು ತಗೊಳ್ಳುವಂಥ ಎಲ್ಲ ಸೆಟ್ಗಳನ್ನು ಕೂಡ 500 ರೂಪಾಯಿ ಕೊಡ್ತೀವಿ. ಅಂದರೆ ನಾವು ತೋರಿಸುವಂತಹ ಸೆಟ್ಗಳು ನೋಡ್ತಾ ಇದ್ದೀರಲ್ಲ, ಇದು ಬಂದು ಸ್ಟೋನ್ ನೆಕ್ಲೆಸ್ಸು ಸ್ನೇಹಿತರೆ. ಹೆವಿ ಕ್ವಾಲಿಟಿ ಇದು, ತುಂಬಾ ಚೆನ್ನಾಗಿದೆ. ಫ್ಲವರ್ ಸ್ಟೋನ್ಗಳನ್ನು ಹಾಕಿದ್ದಾರೆ, ವೈಟ್ ಸ್ಟೋನ್ಗಳು. ಎಸ್, ಸ್ಟಾರ್ ಥರನೇ ಕಾಣಿಸುತ್ತೆ. ಅದ್ಭುತವಾದಂಥ ನೆಕ್ಲೆಸ್ ಸ್ನೇಹಿತರೆ. ಹೆಂಗಾದರೂ ಮಾಡಿ ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸೇ ಇಲ್ಲ. ಆ ಒಂದು ನೆಕ್ಲೆಸ್ ಹೆಂಗಿದೆಯೋ ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇಯರಿಂಗ್ಸು ಕೂಡ ಪುಷಪ್ ಟೈಪು. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇದೆ. ಮತ್ತು ಬ್ಯಾಕ್ ಸೈಡ್ ನೋಡ್ತಾ ಇರ್ಬೋದು, ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇವತ್ತು ಆಫರಲ್ಲಿ ಇದನ್ನು ಜಸ್ಟ್ 500ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್.